ರಾಜಧಾನಿ ಬೆಂಗಳೂರಿನಲ್ಲಂತೂ ಮಳೆ ಬಂದ್ಬಿಟ್ರೆ ಮಳೆ ಜೊತೆಗೆ ಸಮಸ್ಯೆಗಳು ಬಂದ್ಬಿಡುತ್ತೆ. ಈಗ ಗುಂಡಿಯ ಸಮಸ್ಯೆ. ಇನ್ನು ಆ ಕಡೆ ಜನ ಏನು ಆರಾಮಾಗಿದ್ದಾರಾ? ಕೇಳೋದಕ್ಕೆ ಹೋಗ್ಬೇಡಿ. ಮಳೆಯಿಂದಾಗಿ ಜನರ ಜೀವ ಅಲ್ಲೋಲ ಕಲ್ಲೋಲವಾಗಿದೆ. ರೈತರ ಪರಿಸ್ಥಿತಿ ಅಂತೂ ದೇವರಿಗೆ ಪ್ರೀತಿ. ಕುಯ್ಲಿಗೆ ಬಂದಂತ ಬೆಳೆಗಳು ನೀರಿನಲ್ಲಿ ಮುಳುಗಿ ಸರ್ವ ನಾಶವಾಗಿದೆ. ಕೇವಲ ಬೆಳೆಗಳು ನಾಶ ಆಗದೆ ರೈತರ ಬದುಕು ಕೂಡ ನಾಶವಾಗಿದೆ. ಈಗ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಮನೆ ಬಿಟ್ಟು ಬೇರೆ ಕಡೆ ಹೋಗಲೇಬೇಕು ಜೀವ ಉಳಿಸ್ಕೊಳ್ಳೋದಕ್ಕೆ. ಆದ್ರೆ ಮನೆಯಲ್ಲಿರುವ ದವಸ ಧಾನ್ಯಗಳೆಲ್ಲವೂ ಕೂಡ ನೀರು ಪಾಲು. ನಾನು ಹೇಳ್ತಾ ಇದ್ರೆ ನೀವು ಕಲ್ಪನೆ ಮಾಡ್ಕೊಳ್ಳಿ ಅಲ್ಲಿ ಪಾಪ ಜನರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಕಲಬುರಗಿ ಜಿಲ್ಲೆಯ ಜನರ ಬದುಕು ಅಕ್ಷರಶಃ ನಲುಗಿ ಹೋಗಿದೆ ವೀಕ್ಷಕರೇ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಭೀಮೆಯ ಆರ್ಭಟಕ್ಕೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದರವಾಡ ಗ್ರಾಮ ಸಂಪೂರ್ಣವಾಗಿ ನಲುಗಿ ಹೋಗಿರುವಂತದ್ದು. ಮಹಾರಾಷ್ಟ್ರದ ಉಜ್ನಿ ಜಲಾಶಯದಿಂದ ಭೀಮಾ ನದಿಗೆ ಹರಿಬಿಟ್ಟಂತ ನೀರಿನಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. ಸಾಕಷ್ಟು ನಿರೀಕ್ಷೆ ಇಟ್ಕೊಂಡು ಈ ಕಬ್ಬನ್ನ ಬೆಳೀತಾ ಇದ್ದ, ಆದ್ರೆ ಇದೀಗ ಸಂಪೂರ್ಣವಾಗಿ ಎಲ್ಲ ಕಬ್ಬು ಹಾಳಾಗಿರುವಂತದ್ದು, ಎಲ್ಲ ಯಾವ ರೀತಿಯಾಗಿ ನೆಲಕ್ಕೋಳು ಬಿದ್ದಿದೆ.
ಎತ್ತ ನೋಡಿದ್ರೂ ನೀರೋ ನೀರು, ಮುಳುಗಿದ ರಸ್ತೆಗಳು, ಸೇತುವೆಗಳು, ಜಲಾವೃತಗೊಂಡಿರುವ ಸಾವಿರಾರು ಎಕರೆ ಜಮೀನು. ರಣಭೀಕರ ಪ್ರವಾಹಕ್ಕೆ ಕಲಬುರಗಿ ಜಿಲ್ಲೆಯ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಜನರ ಬದುಕೇ ನರಕವಾಗಿದೆ. ಭೀಮಾ ನದಿ ಆರ್ಭಟಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಭೀಮೆಯ ಅಬ್ಬರಕ್ಕೆ ಅಲ್ಲೋಲ ಕಲ್ಲೋಲ, ನಡುಗಡ್ಡೆಯಾದ ಮಂದರವಾಡ ಗ್ರಾಮ. ಕ್ಷಣ ಕ್ಷಣಕ್ಕೂ ಭೀಮಾ ನದಿ ಪ್ರವಾಹ ಹೆಚ್ಚುತ್ತಲೇ ಇದೆ. ಜೇವರ್ಗಿ ತಾಲೂಕಿನ ಮಂದರವಾಡ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಕಳೆದ ಆರು ದಿನಗಳಿಂದ ಗ್ರಾಮಸ್ಥರು ಸಂಪರ್ಕ ಕಳೆದುಕೊಂಡಿದ್ದಾರೆ. ಎಸ್ಡಿಆರ್ಎಫ್ ತಂಡ ಬೋಟ್ನೊಂದಿಗೆ ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದೆ.
ಕಳೆದ ಆರು ದಿನಗಳಿಂದ ಭೀಮಾ ನದಿಯ ನೀರು ಗ್ರಾಮದ ಒಳಗೆ ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿರುವಂತಹ ಜನರು ಅಕ್ಷರಶಃ ತತ್ತರಿಸಿ ಹೋಗಿರುವಂತದ್ದು. ಸದ್ಯ ನನಗೆ ಅದೇ ಮಂದರವಾಡ ಗ್ರಾಮದಲ್ಲಿರುವಂತದ್ದು. ಇಲ್ಲಿ ದೃಶ್ಯದಲ್ಲೂ ಕೂಡ ನೋಡುವುದು, ಪ್ರತಿಯೊಂದು ಮನೆಯ ಮುಂಭಾಗದಲ್ಲಿ ಎದೆ ಎತ್ತರಕ್ಕೆ ಏನು ನೀರು ನಿಂತಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಮನೆ ಒಳಗೂ ಕೂಡ ಸಾಕಷ್ಟು ನೀರುಗಳು ನುಗ್ಗಿ, ಆ ನೀರು ನುಗ್ಗಿ ಇಲ್ಲಿರುವಂತಹ ಜನರ ಜೀವನ ಪರದಾಟ ನಡೆಸುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.
ಕಾಳಜಿ ಕೇಂದ್ರಕ್ಕೆ ಜನರು ಶಿಫ್ಟ್. ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಇದರಿಂದ ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮಕ್ಕೆ ನೀರು ನುಗ್ಗಿ ಹಲವಾರು ಮನೆಗಳು ಮುಳುಗಡೆಯಾಗಿದೆ.
ಮೂರ್ನಾಲ್ಕು ದೇವಸ್ಥಾನಗಳು ಕೂಡ ಮುಳುಗಡೆ ಆಗಿರುವಂತದ್ದು, ಜೊತೆಗೆ ಮನೆಗಳು ಕೂಡ ಮುಳುಗಡೆ ಆಗಿರುವಂತದ್ದು. ನಾನು ಮೊದಲನೇದಾಗಿ ಆ ತೋರಿಸ್ತಾ ಹೋಗ್ತೀನಿ. ಇದು ಗ್ರಾಮದಲ್ಲಿರುವಂತಹ ಲಕ್ಷ್ಮೀ ದೇವಸ್ಥಾನ ಆಗಿರುವಂತದ್ದು. ಅದು ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಈ ಮೂರ್ ನಾಲ್ಕು ದೇವಸ್ಥಾನ ಏನಿದೆ ಅದು ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಲಕ್ಷ್ಮೀ ದೇವಸ್ಥಾನದ ಪಕ್ಕದಲ್ಲೇ ಈಶ್ವರ ದೇವಸ್ಥಾನ ಇರುವಂತದ್ದು, ಅದು ಕೂಡ ಆ ಸಂಪೂರ್ಣವಾಗಿ ಮುಳುಗಡೆಗೆ ನೀರಲ್ಲೇ ಇರುವಂತದ್ದು. ಅದಾದ ಬಳಿಕ ಅದರ ಪಕ್ಕದಲ್ಲೇ ಏನು ಹಾದಿ ಬಸವಣ್ಣ, ದಂಡಗುಂಡು ಬಸವಣ್ಣ ದೇವಸ್ಥಾನ ಇರುವಂತದ್ದು, ಅದು ಕೂಡ ಮುಳುಗಡೆ ಆಗಿರುವಂತದ್ದು.
ಪ್ರವಾಹದಲ್ಲಿ ಬಾಡಂತಿ ಮಗು ಪರದಾಟ. ಭೀಮಾ ರೌದ್ರಾವತಾರ ತಾಳಿದ್ದು ಮಂದರವಾಡ ಗ್ರಾಮಕ್ಕೆ ನದಿ ನೀರು ಸುತ್ತುವರೆದಿದೆ. ಗ್ರಾಮದಲ್ಲಿ ಎರಡು ತಿಂಗಳ ಮಗು ಅನಾರೋಗ್ಯದಿಂದ ಬಳಲ್ತಾ ಇದ್ದು ಚಿಕಿತ್ಸೆ ಸಿಗದೆ ಬಾಣಂತಿ ತಾಯಿ ಪರದಾಟ ನಡೆಸಿದ್ದಾರೆ. ಬಳಿಕ ತಾಯಿ ಮಗುವನ್ನ ಬೋಟ್ ಮೂಲಕ ಜೇವರ್ಗಿ ಆಸ್ಪತ್ರೆಗೆ ಕಳುಹಿಸಲಾಯಿತು. ಭೀಮೆಯ ಆರ್ಭಟಕ್ಕೆ ಹತ್ತಿ ಬೆಳೆ ನಾಶ. ಭೀಮಾ ನದಿ ಪ್ರವಾಹಕ್ಕೆ ನೂರಾರು ಎಕರೆ ಕೃಷಿ ಭೂಮಿ ಜಲಾವೃತವಾಗಿದ್ದು ಕಡಬೂರು ಗ್ರಾಮದಲ್ಲಿ ಹತ್ತಿ ಹೊಲಕ್ಕೆ ನೀರು ನುಗ್ಗಿ ಅಪಾರ ಪ್ರಮಾಣದ ಹಾನಿಯಾಗಿದೆ.
ಚಿತ್ತಾಪುರ ತಾಲೂಕಿನ ಕಡ್ಬೂರ್ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿ ಇದೀಗ ಸೇತುವೆ ಪಕ್ಕದಲ್ಲಿರುವಂತಹ ನೂರಾರು ಎಕರೆ ಜಮೀನುಗಳಿಗೆ ನೀರು ನುಗ್ಗಿ ಜಮೀನಿನಲ್ಲಿ ಬೆಳೆದಂತ ಬೆಳೆ ಸಂಪೂರ್ಣವಾಗಿ ನಾಶವಾಗ್ತಾ ಇರುವಂತದ್ದು. ಇದೀಗ ಆ ನಾನಿರುವಂತದ್ದು ಆದ್ರೆ ಕಡಬೂರು ಗ್ರಾಮದ ಹೊರವಲಯದಲ್ಲಿರುವಂತಹ ಸೇತುವೆ ಏನು ಮುಳುಗಿರುವಂತಹ ಪ್ಲೇಸ್ ಏನಿದೆ ಆ ಸೇತುವೆಯ ಹೊರಭಾಗದಲ್ಲಿರುವಂತಹ ಜಮೀನಿನ ಮುಂಭಾಗದಲ್ಲಿರುವಂತದ್ದು. ಇಲ್ಲಿ ಹತ್ತಿ ಬೆಳೆಯನ್ನ ಬೆಳೆದಿರುವಂತದ್ದು. ಹತ್ತಿಯ ಹೊಲದ ತುಂಬೆಲ್ಲವೂ ಕೂಡ ನೀರು ನಿಂತು ಇದೀಗ ಸಂಪೂರ್ಣವಾಗಿ ಆ ಒಂದು ಹತ್ತಿ ಬೆಳೆ ಹಾಳಾಗೋದಕ್ಕೆ ಮುಂದಾಗಿರುವಂತದ್ದು.
ಸದ್ಯ ಕಲಬುರಗಿ ಜಿಲ್ಲೆಯಲ್ಲಿ ಮಹಾಮಳೆ ಹಾಗೂ ಭೀಮಾ ನದಿ ರೌದ್ರಾವತಾರಕ್ಕೆ ಜನರ ಬದುಕೇ ಬರಬಾದಾಗಿದೆ. ಬೆಳೆ ಕಳೆದುಕೊಂಡ ರೈತರು ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. Omprakash H Munnur, Republic Kannada, Kalaburagi.
ರಾಜಧಾನಿ ಬೆಂಗಳೂರಿನಲ್ಲಂತೂ ಮಳೆ ಬಂದುಬಿಟ್ರೆ ಮಳೆ ಜೊತೆಗೆ ಸಮಸ್ಯೆಗಳು ಬಂದ್ಬಿಡುತ್ತೆ. ಈಗ ಗುಂಡಿಯ ಸಮಸ್ಯೆ. ಇನ್ನು ಆ ಕಡೆ ಜನ ಏನು ಆರಾಮಾಗಿದ್ದಾರಾ? ಕೇಳೋದಕ್ಕೆ ಹೋಗ್ಬೇಡಿ. ಮಳೆಯಿಂದಾಗಿ ಜನರ ಜೀವ ಅಲ್ಲೋಲ ಕಲ್ಲೋಲವಾಗಿದೆ. ರೈತರ ಪರಿಸ್ಥಿತಿ ಅಂತೂ ದೇವರಿಗೆ ಪ್ರೀತಿ. ಕುಯ್ಲಿಗೆ ಬಂದಂತ ಬೆಳೆಗಳು ನೀರಿನಲ್ಲಿ ಮುಳುಗಿ ಸರ್ವ ನಾಶವಾಗಿದೆ. ಕೇವಲ ಬೆಳೆಗಳು ನಾಶ ಆಗದೆ ರೈತರ ಬದುಕು ಕೂಡ ನಾಶವಾಗಿದೆ. ಈಗ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಮನೆ ಬಿಟ್ಟು ಬೇರೆ ಕಡೆ ಹೋಗಲೇಬೇಕು ಜೀವ ಉಳಿಸ್ಕೊಳ್ಳೋದಕ್ಕೆ. ಆದ್ರೆ ಮನೆಯಲ್ಲಿರುವ ದವಸ ಧಾನ್ಯಗಳೆಲ್ಲವೂ ಕೂಡ ನೀರು ಪಾಲು.
ನಾನು ಹೇಳ್ತಾ ಇದ್ರೆ ನೀವು ಕಲ್ಪನೆ ಮಾಡ್ಕೊಳ್ಳಿ ಅಲ್ಲಿ ಪಾಪ ಜನರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಕಲಬುರಗಿ ಜಿಲ್ಲೆಯ ಜನರ ಬದುಕು ಅಕ್ಷರಶಃ ನಲುಗಿ ಹೋಗಿದೆ ವೀಕ್ಷಕರೇ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಭೀಮೆಯ ಆರ್ಭಟಕ್ಕೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದರವಾಡ ಗ್ರಾಮ ಸಂಪೂರ್ಣವಾಗಿ ನಲುಗಿ ಹೋಗಿರುವಂತದ್ದು. ಮಹಾರಾಷ್ಟ್ರದ ಉಜ್ನಿ ಜಲಾಶಯದಿಂದ ಭೀಮಾ ನದಿಗೆ ಹರಿಬಿಟ್ಟಂತ ನೀರಿನಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. ಸಾಕಷ್ಟು ನಿರೀಕ್ಷೆ ಇಟ್ಕೊಂಡು ಈ ಕಬ್ಬನ್ನ ಬೆಳೀತಾ ಇದ್ದ, ಆದ್ರೆ ಇದೀಗ ಸಂಪೂರ್ಣವಾಗಿ ಎಲ್ಲ ಕಬ್ಬು ಹಾಳಾಗಿರುವಂತದ್ದು, ಎಲ್ಲ ಯಾವ ರೀತಿಯಾಗಿ ನೆಲಕ್ಕೋಳು ಬಿದ್ದಿದೆ ಅಂತ.
ಎತ್ತ ನೋಡಿದ್ರೂ ನೀರೋ ನೀರು, ಮುಳುಗಿದ ರಸ್ತೆಗಳು, ಸೇತುವೆಗಳು, ಜಲಾವೃತಗೊಂಡಿರುವ ಸಾವಿರಾರು ಎಕರೆ ಜಮೀನು. ರಣಭೀಕರ ಪ್ರವಾಹಕ್ಕೆ ಕಲಬುರಗಿ ಜಿಲ್ಲೆಯ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಜನರ ಬದುಕೇ ನರಕವಾಗಿದೆ. ಭೀಮಾ ನದಿ ಆರ್ಭಟಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಭೀಮೆಯ ಅಬ್ಬರಕ್ಕೆ ಅಲ್ಲೋಲ ಕಲ್ಲೋಲ, ನಡುಗಡ್ಡೆಯಾದ ಮಂದರವಾಡ ಗ್ರಾಮ. ಕ್ಷಣ ಕ್ಷಣಕ್ಕೂ ಭೀಮಾ ನದಿ ಪ್ರವಾಹ ಹೆಚ್ಚುತ್ತಲೇ ಇದೆ. ಜೇವರ್ಗಿ ತಾಲೂಕಿನ ಮಂದರವಾಡ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಕಳೆದ ಆರು ದಿನಗಳಿಂದ ಗ್ರಾಮಸ್ಥರು ಸಂಪರ್ಕ ಕಳೆದುಕೊಂಡಿದ್ದಾರೆ. ಎಸ್ಡಿಆರ್ಎಫ್ ತಂಡ ಬೋಟ್ನೊಂದಿಗೆ ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದೆ.
ಕಳೆದ ಆರು ದಿನಗಳಿಂದ ಭೀಮಾ ನದಿಯ ನೀರು ಗ್ರಾಮದ ಒಳಗೆ ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿರುವಂತಹ ಜನರು ಅಕ್ಷರಶಃ ತತ್ತರಿಸಿ ಹೋಗಿರುವಂತದ್ದು. ಸದ್ಯ ನನಗೆ ಅದೇ ಮಂದರವಾಡ ಗ್ರಾಮದಲ್ಲಿರುವಂತದ್ದು. ಇಲ್ಲಿ ದೃಶ್ಯದಲ್ಲೂ ಕೂಡ ನೋಡುವುದು, ಪ್ರತಿಯೊಂದು ಮನೆಯ ಮುಂಭಾಗದಲ್ಲಿ ಎದೆ ಎತ್ತರಕ್ಕೆ ಏನು ನೀರು ನಿಂತಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಮನೆ ಒಳಗೂ ಕೂಡ ಆ ಸಾಕಷ್ಟು ನೀರುಗಳು ನುಗ್ಗಿ ಆ ನೀರು ನುಗ್ಗಿ ಇಲ್ಲಿರುವಂತಹ ಜನರ ಜೀವನ ಪರದಾಟ ನಡೆಸುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.
ಕಾಳಜಿ ಕೇಂದ್ರಕ್ಕೆ ಜನರು ಶಿಫ್ಟ್. ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಇದರಿಂದ ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮಕ್ಕೆ ನೀರು ನುಗ್ಗಿ ಹಲವಾರು ಮನೆಗಳು ಮುಳುಗಡೆಯಾಗಿದೆ.
ಮೂರ್ನಾಲ್ಕು ದೇವಸ್ಥಾನಗಳು ಕೂಡ ಮುಳುಗಡೆ ಆಗಿರುವಂತದ್ದು, ಜೊತೆಗೆ ಮನೆಗಳು ಕೂಡ ಮುಳುಗಡೆ ಆಗಿರುವಂತದ್ದು. ನಾನು ಮೊದಲನೇದಾಗಿ ಆ ತೋರಿಸ್ತಾ ಹೋಗ್ತೀನಿ, ಇದು ಗ್ರಾಮದಲ್ಲಿರುವಂತಹ ಲಕ್ಷ್ಮೀ ದೇವಸ್ಥಾನ ಆಗಿರುವಂತದ್ದು. ಅದು ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಈ ಮೂರ್ ನಾಲ್ಕು ದೇವಸ್ಥಾನ ಏನಿದೆ ಅದು ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಲಕ್ಷ್ಮೀ ದೇವಸ್ಥಾನದ ಪಕ್ಕದಲ್ಲೇ ಈಶ್ವರ ದೇವಸ್ಥಾನ ಇರುವಂತದ್ದು, ಅದು ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿ ನೀರಲ್ಲೇ ಇರುವಂತದ್ದು. ಅದಾದ ಬಳಿಕ ಅದರ ಪಕ್ಕದಲ್ಲೇ ಏನು ಹಾದಿ ಬಸವಣ್ಣ ದಂಡಗುಂಡು ಬಸವಣ್ಣ ದೇವಸ್ಥಾನ ಇರುವಂತದ್ದು, ಅದು ಕೂಡ ಮುಳುಗಡೆ ಆಗಿರುವಂತದ್ದು.
ಪ್ರವಾಹದಲ್ಲಿ ಬಾಣಂತಿ ಮಗು ಪರದಾಟ. ಭೀಮಾ ರೌದ್ರಾವತಾರ ತಾಳಿದ್ದು ಮಂದರವಾಡ ಗ್ರಾಮಕ್ಕೆ ನದಿ ನೀರು ಸುತ್ತುವರೆದಿದೆ. ಗ್ರಾಮದಲ್ಲಿ ಎರಡು ತಿಂಗಳ ಮಗು ಅನಾರೋಗ್ಯದಿಂದ ಬಳಲ್ತಾ ಇದ್ದು ಚಿಕಿತ್ಸೆ ಸಿಗದೆ ಬಾಣಂತಿ ತಾಯಿ ಪರದಾಟ ನಡೆಸಿದ್ದಾರೆ. ಬಳಿಕ ತಾಯಿ ಮಗುವನ್ನ ಬೋಟ್ ಮೂಲಕ ಜೇವರ್ಗಿ ಆಸ್ಪತ್ರೆಗೆ ಕಳುಹಿಸಲಾಯಿತು. ಭೀಮೆಯ ಆರ್ಭಟಕ್ಕೆ ಹತ್ತಿ ಬೆಳೆ ನಾಶ. ಭೀಮಾ ನದಿ ಪ್ರವಾಹಕ್ಕೆ ನೂರಾರು ಎಕರೆ ಕೃಷಿ ಭೂಮಿ ಜಲಾವೃತವಾಗಿದ್ದು, ಕಡಬೂರು ಗ್ರಾಮದಲ್ಲಿ ಹತ್ತಿ ಹೊಲಕ್ಕೆ ನೀರು ನುಗ್ಗಿ ಅಪಾರ ಪ್ರಮಾಣದ ಹಾನಿಯಾಗಿದೆ.
ಚಿತ್ತಾಪುರ ತಾಲೂಕಿನ ಕಡಬೂರ್ ಗ್ರಾಮದ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿ ಇದೀಗ ಸೇತುವೆ ಪಕ್ಕದಲ್ಲಿರುವಂತಹ ನೂರಾರು ಎಕರೆ ಜಮೀನುಗಳಿಗೆ ನೀರು ನುಗ್ಗಿ ಜಮೀನಿನಲ್ಲಿ ಬೆಳೆದಂತ ಬೆಳೆ ಸಂಪೂರ್ಣವಾಗಿ ನಾಶವಾಗ್ತಾ ಇರುವಂತದ್ದು. ಇದೀಗ ನಾನಿರುವಂತದ್ದು ಆದ್ರೆ ಕಡಬೂರು ಗ್ರಾಮದ ಹೊರವಲಯದಲ್ಲಿರುವಂತಹ ಸೇತುವೆ ಏನು ಮುಳುಗಿರುವಂತಹ ಪ್ಲೇಸ್ ಏನಿದೆ, ಆ ಸೇತುವೆಯ ಹೊರಭಾಗದಲ್ಲಿರುವಂತಹ ಜಮೀನಿನ ಮುಂಭಾಗದಲ್ಲಿರುವಂತದ್ದು. ಇಲ್ಲಿ ಹತ್ತಿ ಬೆಳೆಯನ್ನ ಬೆಳೆದಿರುವಂತದ್ದು. ಹತ್ತಿಯ ಹೊಲದ ತುಂಬೆಲ್ಲವೂ ಕೂಡ ನೀರು ನಿಂತು ಇದೀಗ ಸಂಪೂರ್ಣವಾಗಿ ಆ ಒಂದು ಹತ್ತಿ ಬೆಳೆ ಹಾಳಾಗೋದಕ್ಕೆ ಮುಂದಾಗಿರುವಂತದ್ದು.
ಸದ್ಯ ಕಲಬುರಗಿ ಜಿಲ್ಲೆಯಲ್ಲಿ ಮಹಾಮಳೆ ಹಾಗೂ ಭೀಮಾ ನದಿ ರೌದ್ರಾವತಾರಕ್ಕೆ ಜನರ ಬದುಕೇ ಬರಬಾದಾಗಿದೆ. ಬೆಳೆ ಕಳೆದುಕೊಂಡ ರೈತರು ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಓಂಪ್ರಕಾಶ್ ಎಚ್ ಮುನ್ನೂರ್.